ಗ್ಯಾರಂಟಿಗಳು ವರ್ಕೌಟ್ ಆಗೈತೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಇದು ಈ ಮೊನ್ನೆ ಹೋದ ಸಾರಿ ವಿಧಾನಸಭೆಯೊಳಗೆ ಜನರಿಗೆ ಗೊತ್ತಿರಲಿಲ್ಲ, ಮಹಿಳೆಯರಿಗೆ ಸ್ವಲ್ಪ ಗ್ಯಾರಂಟಿ ವರ್ಕೌಟ್ ಆಗಿರ್ಬೋದು. ಆದರೆ ಈ ಚುನಾವಣೆಯಲ್ಲಿ ಯಾವ ಗ್ಯಾರಂಟಿನೂ ವರ್ಕೌಟ್ ಆಗಿಲ್ಲ. ಇದು ಮೋದಿ ಗ್ಯಾರಂಟಿ ಮೇಲೆ ಚುನಾವಣೆ ಆಗ್ಯದ.
ಜಾತಿ ಸಮೀಕರಣ ಭಾಳ ಸದ್ದು ಮಾಡಿತ್ತು ಸರ್, ಅದೇನು?
ಅದು ಯಾವುದೇ ಅವರೇ ಮಾ ಕಾಂಗ್ರೆಸ್ ಅವರೇನೋ ಅದನ್ನು ಮಾಡಿದ್ರು, ಆದ್ರೆ ಅದೇನು ಆಗಲಿಲ್ಲ, ವರ್ಕೌಟ್ ಆಗಲಿಲ್ಲ. ಪಕ್ಷದ ಪಕ್ಷದ ಪರವಾಗಿ ಪಕ್ಷದ ವ್ಯವಸ್ಥೆಯೊಳಗೆ ಮೋದಿ ಗ್ಯಾರಂಟಿ, ಮೋದಿ ಅಲೆ ಪ್ರಕಾರನ ಈ ಚುನಾವಣೆ ಆಗಿದೆ.
ವಿಶ್ವಾಸ ಸರ್, ಎಷ್ಟು ಪರ್ಸೆಂಟ್ ವಿಶ್ವಾಸ ತಗಿದೆ ಸರ್? ತಾವೆಷ್ಟು ಪರ್ಸೆಂಟ್ ವಿಶ್ವಾಸ ತಗದೆ ಸರ್ ಬಿಜೆಪಿ?
ನಾವು ಸುಮಾರು ಎರಡು ಲಕ್ಷ ಅಂತರದಿಂದ ಗೆಲ್ತಾರ ಅಂತೇಳಿ ನಮಗೆ ವಿಶ್ವಾಸ ಅದ. ಯಾಕಂದ್ರೆ ಹೋದ ಸಾರಿನೂ ಕೂಡ ಒಂದು ಲಕ್ಷ ಅರವತ್ತೆಂಟು ಸಾವಿರ ಆಗಿತ್ತು. ಈ ಸರಿ ಮತದಾನ ಹೆಚ್ಚಾಗಿರೋದ್ರಿಂದ ಎರಡು ಲಕ್ಷದವರೆಗೂ ಹತ್ತತ್ರ ಹೋಗ್ಬೋದು ಅನ್ನುವಂಥ ವಿಶ್ವಾಸ ಇದೆ.
ಹೊಸ ವೋಟರ್ಸ್
ಹೊಸ ವೋಟರ್ಸು ಜಾಸ್ತಿ ಬಂದಾರೆ ಈ ಸರಿ.
ಗ್ಯಾರಂಟಿಗಳು ವರ್ಕೌಟ್ ಆಗೈತೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಇದು ಈ ಮೊನ್ನೆ ಹೋದ ಸಾರಿ ವಿಧಾನಸಭೆಯೊಳಗೆ ಜನರಿಗೆ ಗೊತ್ತಿರಲಿಲ್ಲ, ಮಹಿಳೆಯರಿಗೆ ಸ್ವಲ್ಪ ಗ್ಯಾರಂಟಿ ವರ್ಕೌಟ್ ಆಗಿರ್ಬೋದು. ಆದರೆ ಈ ಚುನಾವಣೆಯಲ್ಲಿ ಯಾವ ಗ್ಯಾರಂಟಿನೂ ವರ್ಕೌಟ್ ಆಗಿಲ್ಲ. ಇದು ಮೋದಿ ಗ್ಯಾರಂಟಿ ಮೇಲೆ ಚುನಾವಣೆ ಆಗ್ಯದ.
ಜಾತಿ ಸಮೀಕರಣ ಭಾಳ ಸದ್ದು ಮಾಡಿತ್ತು ಸರ್, ಅದೇನು?
ಅದು ಯಾವುದೇ ಅವರೇ ಮಾ ಕಾಂಗ್ರೆಸ್ ಅವರೇನೋ ಅದನ್ನು ಮಾಡಿದ್ರು, ಆದ್ರೆ ಅದೇನು ಆಗಲಿಲ್ಲ, ವರ್ಕೌಟ್ ಆಗಲಿಲ್ಲ. ಪಕ್ಷದ ಪಕ್ಷದ ಪರವಾಗಿ ಪಕ್ಷದ ವ್ಯವಸ್ಥೆಯೊಳಗೆ ಮೋದಿ ಗ್ಯಾರಂಟಿ, ಮೋದಿ ಅಲೆ ಪ್ರಕಾರನ ಈ ಚುನಾವಣೆ ಆಗಿದೆ.
ವಿಶ್ವಾಸ ಸರ್, ಎಷ್ಟು ಪರ್ಸೆಂಟ್ ವಿಶ್ವಾಸ ತಗಿದೆ ಸರ್? ತಾವೆಷ್ಟು ಪರ್ಸೆಂಟ್ ವಿಶ್ವಾಸ ತಗದೆ ಸರ್ ಬಿಜೆಪಿ?
ನಾವು ಸುಮಾರು ಎರಡು ಲಕ್ಷ ಅಂತರದಿಂದ ಗೆಲ್ತಾರ ಅಂತೇಳಿ ನಮಗೆ ವಿಶ್ವಾಸ ಅದ. ಯಾಕಂದ್ರೆ ಹೋದ ಸಾರಿನೂ ಕೂಡ ಒಂದು ಲಕ್ಷ ಅರವತ್ತೆಂಟು ಸಾವಿರ ಆಗಿತ್ತು. ಈ ಸರಿ ಮತದಾನ ಹೆಚ್ಚಾಗಿರೋದ್ರಿಂದ ಎರಡು ಲಕ್ಷದವರೆಗೂ ಹತ್ತತ್ರ ಹೋಗ್ಬೋದು ಅನ್ನುವಂಥ ವಿಶ್ವಾಸ ಇದೆ.
ಹೊಸ ವೋಟರ್ಸ್
ಹೊಸ ವೋಟರ್ಸು ಜಾಸ್ತಿ ಬಂದಾರೆ ಈ ಸರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.